Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇದೇ ಬುಧವಾರ ನಮಗೆ ಕಾರ್ತಿಕ ಪೌರ್ಣಮಿ. ಪೌರ್ಣಮಿ ಬಂದ್ರೇ ತುಂಬ ವಿಶೇಷವಾಗಿರುತ್ತೆ. ಕಾರ್ತಿಕ ಪೌರ್ಣಮಿ ಅಂದರೆ ಇನ್ನೂ ಅದ್ಭುತವಾಗಿರುತ್ತೆ. ಶಿವಸ್ವಾಮಿಗೆ ಪೂರ್ತಿಯಾಗಿ ಈ ಕಾರ್ತಿಕ ಮಾಸ ಅನ್ನೋದು ಅಂಕಿತವಾಗಿರುತ್ತೆ. ಬೆಳಗ್ಗೆ ಶಿವಸ್ವಾಮಿಗೆ ಪೂಜೆ ಮಾಡಿದ್ರೆ ಸಂಜೆ ಕೇಶವರನ್ನು ಆರಾಧನೆ ಮಾಡುವಂಥದ್ದು. ಅಂದರೆ ಶಿವಕೇಶವರನ್ನು ನಾವು ಆರಾಧಿಸುವಂಥ ಒಂದು ಅದ್ಭುತವಾದ ಸಮಯ ಅಂತ ಹೇಳಬಹುದು. ಈ ಒಂದು ಬುಧವಾರ ಕಾರ್ತಿಕ ಪೌರ್ಣಮಿ ಅಂತ ಹೇಳಿದ್ವಿ. 365 ಬತ್ತಿಗಳನ್ನು ಕೂಡ ಆ ದಿನ ಕೂಡ ಹಚ್ಚಬಹುದು. ಯಾರಿಗೆಲ್ಲ ದ್ವಾದಶಿಯ ದಿನ ಅಂದರೆ ತುಳಸಿ ವಿವಾಹ ಪೂಜೆ ಮಾಡ್ಕೊಳ್ಳೋದಕ್ಕಾಗಿರೋದಿಲ್ವೋ ಕಾರಣಾಂತರಗಳಿಂದ ಅಂತಹವರು ನೀವು ಈ ಪೌರ್ಣಮಿಯ ದಿನ ಆಚರಣೆ ಮಾಡ್ಕೊಳ್ಳಿ. 365 ಬತ್ತಿಗಳನ್ನು ಹಚ್ಚುವಂಥದ್ದು ಕೂಡ ಮನೆ ಮುಂದೆ ಮಾಡ್ಕೊಳ್ಬಹುದು. ಇಲ್ಲ ಅಂದರೆ ನೀವು ತುಳಸಿ ಗಿಡದ ಹತ್ತಿರ ಒಂದು ದೀಪಾರಾಧನೆ ಮಾಡಿದ್ರೂ ಕೂಡ ಮುಖ್ಯವಾಗಿ ನಾವು ಆ 365 ದಿನ ಮಾಡಿದ ಪುಣ್ಯ ಫಲ ಅನ್ನೋದು ಸಿಗುತ್ತೆ. ಅದು ಚಂದ್ರನಿಗೆ ಸಂಬಂಧಪಟ್ಟಂಥದ್ದು. ಪೌರ್ಣಮಿ ಅಂದರೆ ಚಂದ್ರನು ಮನಸ್ಸಿನ ಕಾರಕ. ನಾವು ಮನಸ್ಸು ಅನ್ನೋದು ತುಂಬ ವೇಗವಾಗಿ ಹೋಗುವಂಥದ್ದು. ಆಲೋಚನೆಗಳಿರಬಹುದು ಅಥವಾ ಒಳ್ಳೆಯದು ಕೆಟ್ಟದ್ದು ಪ್ರತಿಯೊಂದನ್ನು ಕೂಡ ನಾವು ಯೋಚನೆ ಮಾಡುವಂಥದ್ದು ನಮ್ಮ ಮನಸ್ಸಿಗೆ ಸಂಬಂಧಪಟ್ಟಂಥದ್ದು. ಯಾಕೋ ಮನಸ್ಸು ತುಂಬಾ ಹದಗೆಟ್ಟೋಗಿದೆ, ಬೇಡದೇ ಇರುವ ಆಲೋಚನೆಗಳು ಮಾಡ್ತಾ ಇದ್ದೀವಿ ಅಂತ ಕೆಲವೊಬ್ಬರು ಹೇಳ್ತಾರೆ. ಕೆಲವೊಬ್ಬರಿಗೆ ತುಂಬ ಚೆನ್ನಾಗಿರುತ್ತೆ, ನಮ್ಮ ಮನಸ್ಸು ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾರೆ. ಜಾಸ್ತಿ ಹೇಳುವಂಥದ್ದು ನಮ್ಮ ಮನಸ್ಸು ಸರಿಯಾಗಿಲ್ಲ ಅಂತ. ಮಕ್ಕಳೇನಾದರೂ ಈ ರೀತಿ ಇದ್ದರೆ ತುಂಬ ಈಸಿಯಾಗಿ ಸ್ನೇಹಿತರೆ, ಈ ಮೆಥಡು ಯಾರು ಬೇಕಾದರೂ ಫಾಲೋ ಮಾಡಬಹುದು. ಯಾಕಂದರೆ ಚಂದ್ರನು ಮನಸ್ಸಿನ ಕಾರಕ ಅಂತ ನಾನು ಫಸ್ಟೇ ಹೇಳಿದೆ. ಬಿಳಿ ಪದಾರ್ಥಗಳಲ್ಲಿ ಮಾಡಿದಂಥದ್ದು ಅಂದರೆ ಹಾಲು, ಮೊಸರು ಅಥವಾ ನೀವು ಏನೇ ನೈವೇದ್ಯ ಮಾಡಿದ್ರೂ, ಅವಲಕ್ಕಿಯಿಂದ ಮಾಡಿದ್ರು, ಅನ್ನದಿಂದ ಮಾಡಿದ್ರು, ಏನೇ ಮಾಡಿದ್ರೂ ಕೂಡ, ಪಾಯಸ ಮಾಡಿದ್ರೂ ಕೂಡ ಭಗವಂತನಿಗೆ ಅಂದರೆ ಚಂದ್ರನ ಕಿರಣಗಳು ಎಲ್ಲಿ ಬೀಳುತ್ತೋ ಆ ಜಾಗದಲ್ಲಿ ಒಂದು 10-15 ನಿಮಿಷ ಇಟ್ಬಿಟ್ಟು ಮನೆಯವರೆಲ್ಲರೂ ಕೂಡ ಸೇವನೆ ಮಾಡೋದ್ರಿಂದ ನಮ್ಮ ಮನಸ್ಸು ತುಂಬಾ ಚೆನ್ನಾಗಿರುತ್ತೆ, ಪರಿಶುದ್ಧವಾಗಿರುತ್ತೆ. ನಾವು ಆಲೋಚಿಸುವಂಥದ್ದು ಆ ವಿಧಾನ ಕೂಡ ತುಂಬ ಸ್ಪಷ್ಟವಾಗಿ ಇರುತ್ತೆ. ಮಕ್ಕಳಿಗೂ ಕೂಡ ಯಾರಿಗೆಲ್ಲ ಒಂದು ಒಳ್ಳೆಯದು ಎಷ್ಟೆಲ್ಲ ಇರುತ್ತೆ ಅಂತ ನಮ್ಮ ಆಲೋಚನೆಗೆ ಬರುತ್ತೆ. ಅದೇ ಥರನೇ ಕೆಟ್ಟದ್ದು ಕೂಡ ನಾವು ಏನೆಲ್ಲ ಕಷ್ಟಪಡ್ತಾ ಇದ್ದೀವಿ, ಕಣ್ಣೀರು ಹಾಕ್ತಾ ಇದ್ದೀವಿ, ನಮಗೆ ಯಾರೂ ಸರಿಯಾಗಿ ಪ್ರೀತಿಸ್ತಾ ಇಲ್ಲ, ಮನೆಯಲ್ಲಿ ನಮಗೆ ಗೌರವ ಇಲ್ಲ, ನಾವು ಭೂಮಿಯಿಂದ ದೂರ ಆಗಿಬಿಡಬೇಕು, ಈ ಪ್ರಪಂಚದಿಂದನೇ ದೂರ ಆಗಿಬಿಡಬೇಕು, ಈ ಥರ ಬೇಡದೇ ಇರುವಂಥ ಕೆಟ್ಟ ಆಲೋಚನೆಗಳನ್ನು ಮಾಡ್ಕೊಳ್ತಾ ಇರ್ತಾರೆ ಈಗಿನ ಕಾಲಮಾನದಲ್ಲಿ. ಇದರ ಜೊತೆ ನಮಗೆ ಪೌರ್ಣಮಿಯ ದಿನಗಳು ಹತ್ತಿರ ಬಂದಾಗಲೂ ಕೂಡ ಮನಸ್ಸು ಬೇಡದೇ ಇರುವ ವಿಚಾರಗಳ ಕಡೆ ಜಾಸ್ತಿ ಒಂದು ಒಲವು ತೋರ್ತಾ ಇರುತ್ತೆ. ನಮಗೆ ಅದು ನಮ್ಮ ಜೀವನಕ್ಕೆ ತುಂಬ ಹಾನಿಕರ ಅಂತ ಗೊತ್ತಿರುತ್ತೆ, ಆದರೂ ಕೂಡ ಮನಸ್ಸು ಸೆಳೆತ ಆ ಕಡೆಯೇ ಇರುತ್ತೆ. ಅಂತಹವರು ತಪ್ಪದೇ ರಾತ್ರಿ ಸಮಯ ಒಂದು ಎರಡೇ ಎರಡು ನಿಮಿಷ ನೀವು ಚಂದ್ರನನ್ನು ನೋಡ್ತಾ ಓಂ ಚಂದ್ರದೇವಾಯ ನಮಃ ಅಂತ ಪ್ರಾರ್ಥನೆ ಮಾಡಿಕೊಂಡು ಬನ್ನಿ. ಮಕ್ಕಳಿಗೂ ದೊಡ್ಡೋರ್ಗೂ ಕಾಲೇಜಿಗೆ ಹೋಗುವಂಥವರು ಎಲ್ರಿಗೂ ಕೂಡ ಸ್ನೇಹಿತರೆ ಮನಸ್ಸು ತುಂಬಾ ನಿರಾಳವಾಗಿ ಇರೋ ಥರ ಮಾಡುತ್ತೆ. ಈ ಸಣ್ಣ ಕೆಲಸ ಮಾಡ್ಕೊಳ್ಳಿ. ಇನ್ನು ಮುಖ್ಯವಾಗಿ ನಾವು ಪೌರ್ಣಮಿಯ ದಿನ ಮಾಡಿಕೊಳ್ಳುವಂಥ ಕೆಲಸ, ಯಾರ ಮನೆ ಹತ್ರ ದಾಸವಾಳದ ಗಿಡ ಇರುತ್ತೆ ನೋಡಿ, ಅದ್ರ ತುಂಬ ಪ್ರತಿ ಸಾರಿ ಹೂವುಗಳು ತುಂಬಕ್ಕೂ ಬಿಡುತ್ತೆ. ಆ ರೀತಿ ಬಿಟ್ಟಾಗ ಆ ಮನೆಯಲ್ಲಿ ದೈವಿಕ ಕಳೆ ಅನ್ನೋದು ಇರುತ್ತೆ, ದೈವಿಕ ಶಕ್ತಿ ಅನ್ನೋದು ಜಾಸ್ತಿ ಇರುತ್ತೆ. ದೈವಿಕ ಶಕ್ತಿ ಇದೆ ಅಂತ ಹೇಳಿದ್ರೆ ದುಡ್ಡು ಇರುತ್ತೆ, ಶ್ರೀಮಂತಿಕೆ ಇರುತ್ತೆ ಅಂತ ಅಂದ್ಕೊಳ್ತಾರೆ. ದುಡ್ಡು ಶ್ರೀಮಂತಿಕೆ ಅನ್ನೋದಕ್ಕಿಂತ ಮಿಗಿಲಾಗಿರುವಂಥದ್ದು ಜಾಸ್ತಿನೇ ಇದೆ ಸ್ನೇಹಿತರೆ. ಅದು ಎಲ್ಲವೂ ಕೂಡ ಅವರ ಮನೆಯಲ್ಲಿ ಇರುತ್ತೆ, ನೆಮ್ಮದಿ ಇರುತ್ತೆ, ಖುಷಿಯಾಗಿ ಅಂದುಕೊಂಡಿರುವ ಕಾರ್ಯಗಳು ಕೂಡ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇರುತ್ತೆ. ನಾವು ಪ್ರತಿ ಸಾರಿ ಕೂಡ ಏನಾದರೂ ಕೆಲಸ ಕೈಗೆ ಎತ್ಕೊಂಡ್ರೆ ಆ ಕೆಲಸ ಸರಿಯಾಗಿ ಆಗ್ತಾಯಿಲ್ಲ, ತುಂಬಾ ಸ್ಲೋ ಆಗ್ತಾಯಿದೆ, ಭೂಮಿ ತಗೊಳ್ಬೇಕು, ಬಂಗಾರ ತಗೊಳ್ಬೇಕು, ಸಾಲ ತೀರಿಸ್ಬೇಕು, ಈ ಥರ ಇರುವಂಥವರು ಮುಖ್ಯವಾಗಿ ಈ ಸರಳ ವಿಧಾನವನ್ನು ಮಾಡ್ಕೊಳ್ಳಿ. ನಿಮ್ಮ ಮನೆಯ ಹತ್ರ ಇದ್ದರೂ ಅಥವಾ ಇಲ್ಲದೆ ಇದ್ದರೂ ತಗೊಂಡು ಬಂದು ಒಂದು ಎಲೆಯನ್ನು ನಮಸ್ಕಾರ ಮಾಡಿ ತಗೊಂಡು ಬಂದಿದ್ದೆ, ಆ ಎಲೆಯನ್ನು ಕ್ಲೀನಾಗಿ ಒರೆಸ್ಬಿಟ್ಟು ಸ್ವಲ್ಪ ನಾವು ಅಕ್ಷತೆಯನ್ನು ಮಾಡ್ಕೊಳ್ಬೇಕು. ಹಳದಿ ಅಕ್ಷತೆಯನ್ನು ಮಾಡ್ಕೊಳ್ಳಿ. ಚಿಕ್ಕದಾಗಿ ಮಾಡಿಕೊಂಡು ಅದ್ರ ಮೇಲೆ ಹಾಕ್ಬಿಟ್ಟು ಒಂದು ನಿಂಬೆ ಹಣ್ಣನ್ನು, ಹಳದಿ ಕಲರಲ್ಲಿರುವಂಥ ನಿಂಬೆ ಹಣ್ಣನ್ನು ತಗೊಳ್ಬೇಕು. ಈ ರೀತಿ ಕಟ್ ಮಾಡಬೇಕು, 4 ಭಾಗಗಳು ಬರೋ ಥರ ಕಟ್ ಮಾಡಿಬಿಟ್ಟು ಅದನ್ನು ಇದ್ರ ಒಳಗಡೆ ನೀವು ಇಡಬೇಕು ಸ್ನೇಹಿತರೆ. ಈ ಥರ ಇಟ್ಬಿಟ್ಟು ನಿಮ್ಮ ಇಷ್ಟ ದೇವರು, ದೇವ್ರ ಮನೆಯಲ್ಲಿ ಕೇಳ್ಕೊಳ್ಳಿ. ಯಾರು ನಿಮ್ಗೆ ಇಷ್ಟ ದೇವರು ಇರ್ತಾರೆ ನೋಡಿ, ಆ ಪ್ಲೇಟ್ ಮೇಲೆ ಇಟ್ಬಿಟ್ಟು ಸಂಕಲ್ಪ ಮಾಡಿಕೊಂಡು ದೀಪ ಹಚ್ಚಿಬಿಟ್ಟು ಈ ರೀತಿ ನಾವು ನಮ್ಮ ಕೋರಿಕೆ ಈ ರೀತಿ ಇದೆ ಅಂತಂದ್ಬಿಟ್ಟು ಹೇಳಿಕೊಂಡು ಇದನ್ನು ಪೂರ್ತಿಯಾಗಿ ಅಲ್ಲೇ ಬಿಡಬೇಕು. ಸಂಜೆ ಮಾಡ್ಕೊಳ್ಳಿ, ಅಂದರೆ ಸಂಧ್ಯಾ ಸಮಯ ನಾವು ದೀಪಾರಾಧನೆ ಮಾಡ್ತೀವಲ್ವ, ಆ ಸಮಯದಲ್ಲಿ ಮಾಡ್ಕೊಳ್ಬೇಕು. ಇದನ್ನು ಮಾಡುವಾಗ ತಲೆಗೆ ನಾವು ಸ್ನಾನ ಮಾಡಿರಬೇಕು, ಮನೆಯನ್ನು ಕ್ಲೀನ್ ಮಾಡ್ಕೊಂಡಿರಬೇಕು. ಇದಾದ ಮೇಲೆ ನೀವು ಸ್ನೇಹಿತರೆ, ತುಂಬ ಜನ ನಾವು ಈ ಪರಿಹಾರ ಮಾಡ್ತಾಯಿದ್ದೀವಿ, ಮಾಡಿಕೊಳ್ಳುವಾಗ ಮನೆಯಲ್ಲಿ ನಾನ್ ವೆಜ್ ಮಾಡಿರ್ತೀವಿ, ತಿನ್ನಬಹುದಾ ಅಂತ ಕೂಡ ಕೇಳ್ತಾರೆ. ಈ ಪರಿಹಾರವನ್ನು ಯಾರು ಮಾಡ್ಕೊಳ್ತಾ ಇರ್ತಾರೆ ನೋಡಿ, ಅವರು ತಿನ್ನಬಾರ್ದು. ಈ ಪರಿಹಾರವನ್ನು ಅಷ್ಟು ಶ್ರದ್ಧೆಯಿಂದ ಮಾಡ್ಕೊಳ್ಬೇಕಾಗುತ್ತೆ. ತದನಂತರ ಮಾರನೆಯ ದಿನ ಇದನ್ನು ನೀವು ಯಾರು ತುಳಿದೇ ಇರುವ ಕಡೆ ಹಾಕಬೇಕು ಸ್ನೇಹಿತರೆ. ನಿಮ್ಮ ಮನೆಯಲ್ಲಿ ಇರುವಂಥ ಎಲ್ಲ ಕೆಟ್ಟ ಶಕ್ತಿಗಳನ್ನು ಕೂಡ ಇದು ನಿವಾರಣೆ ಮಾಡುತ್ತೆ, ಅಬ್ಸರ್ವ್ ಮಾಡ್ಕೊಂಡಿರುತ್ತೆ. ಎರಡು ಜಾಗಗಳಿದೆ. ಒಂದು, ಇದನ್ನು ಸೇಮ್ ನೀವು ಮಾಡಿ ಇಟ್ಟಿರ್ತೀರಲ್ವ, ಅದನ್ನು ನಿಮ್ಮ ಮನೆಯ ಮುಂದೆ ತುಳಸಿ ಗಿಡ ಏನಾದರೂ ನೀವು ನೆಟ್ಟಿದ್ರೆ ಆ ಜಾಗದಲ್ಲಿ ಕೆಳಗಡೆ ಪ್ಲೇಟಲ್ಲಿ ಇಡಿ. ತುಳಸಿ ಗಿಡ ಇಡಲಿಲ್ಲ, ನಮ್ಮ ಮನೆ ಹತ್ರ ಇಲ್ಲ ಅಂತ ಹೇಳಿದ್ರೆ ಅಂತಹವರು ದೇವ್ರ ಮನೆಯಲ್ಲೇ ಇಡಿ, ತೊಂದರೆ ಇಲ್ಲ. ನೋಡಿ, ಈ ಎರಡು ಜಾಗನ ನಾನು ಕ್ಲೀನಾಗಿ ಹೇಳಿದ್ದೀನಿ, ಪೂರ್ತಿಯಾಗಿ ನೀವು ಅರ್ಥ ಮಾಡಿಕೊಂಡು ಒಂದು ದೇವ್ರ ಮನೆಯಲ್ಲಿ ಇಡಬಹುದು, ಇಲ್ಲ ಅಂದರೆ ತುಳಸಿ ಗಿಡದ ಹತ್ರ ಇಡಬಹುದು. ಸುಮಾರು ಜನ ನಮ್ಮ ಮನೆ ಹತ್ರ ತುಳಸಿ ಗಿಡ ಇಲ್ಲ, ಅದಕ್ಕೆ ನಾವು ಏನು ಮಾಡಬೇಕು ಅಂತ ಕೂಡ ಕೇಳ್ತಾರೆ. ಫಸ್ಟು ಪ್ರಾಮುಖ್ಯತೆ ತುಳಸಿ ಗಿಡದ ಹತ್ರ ಇಡುವಂಥದ್ದು. ಇಲ್ಲ ಅನ್ನುವಂಥವರು ಮಾತ್ರ ದೇವ್ರ ಮನೆಯಲ್ಲಿ ಇಡಿ. ಎಲ್ಲ ರೀತಿಯ ಹೊರಗಡೆಯಿಂದ ಬರುವಂಥದ್ದು, ಮನೆಯ ಒಳಗಡೆ ಇರುವಂಥದ್ದು ಎಲ್ಲ ಕೆಟ್ಟ ಶಕ್ತಿಗಳನ್ನು ಆ ರಾತ್ರಿ ಪೂರ್ತಿ ನಿಂಬೆಹಣ್ಣು ಹೇಳ್ಕೊಳ್ಳುತ್ತೆ. ಇನ್ನು ಅಕ್ಷತೆ ಅಂತ ಹೇಳ್ತೀವಲ್ವ, ಅದು ನಮಗೆ ಗುರುಬಲ ಜಾಸ್ತಿ ಮಾಡುತ್ತೆ. ಗುರುಬಲ ಜಾಸ್ತಿ ಆದರೆ ಬಂಗಾರವನ್ನು ಜಾಸ್ತಿ ತಗೊಳ್ತೀವಿ. ಇಷ್ಟು ಮಾಡಿ ಯಾರು ತುಳಿದೇ ಇರುವ ಕಡೆ ಮಾರನೆಯ ದಿನ ಅದನ್ನು ತಗೊಂಡೋಗಿ ಹಾಕ್ಬಿಟ್ಟು ಬರಬೇಕು. ಇಷ್ಟು ಸಣ್ಣ ಕೆಲಸವನ್ನು ನೀವು ಮಾಡಿಕೊಂಡ್ರೆ ಸಾಕು, ನಿಮ್ಮ ಇಷ್ಟಾರ್ಥಗಳು ಬರುವಂಥ ಪೌರ್ಣಮಿ ಅಷ್ಟರಲ್ಲೇ ಬೇಗ ನೆರವೇರಿಸುವಂಥ ಎಲ್ಲ ಕೆಲಸಗಳು ಕೂಡ ಆಗುತ್ತೆ. ಇಷ್ಟೇ ಸುಲಭವಾಗಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.